ನನ್ನ ಹೆಸರು ಅನಿಲ್ ಕಾಂಬ್ಳೆ. ಧಾರವಾಡದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಂತಲೇ ಸುಮಾರು ಈಗ 5-6 ವರ್ಷದಿಂದ ತಯಾರು ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೆ ಯಾವುದೇ ನೇಮಕಾತಿಯನ್ನು ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಎಲೆಕ್ಷನ್ ಪ್ರಣಾಳಿಕೆಯಲ್ಲಿ ತನ್ನ ಏನು ಹೇಳಿದೆ ಅಂದರೆ, ಪ್ರತಿ ವರ್ಷ 1 ಲಕ್ಷ ಹುದ್ದೆಯನ್ನು ನೇಮಕಾತಿ ಮಾಡ್ತೀವಂತ ಹೇಳಿವರು ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಇಲ್ಲಿವರೆಗೆ ಯಾವುದೇ ನೇಮಕಾತಿ ಆಗ್ತಾಯಿಲ್ಲ. ಕರ್ನಾಟಕದಲ್ಲಿ ಸುಮಾರು 2,76,386 ಹುದ್ದೆಗಳು ಖಾಲಿ ಇದ್ದರೂ ಕೂಡ ಈ ಸರ್ಕಾರ ಕುಂಟು ನೆಪವನ್ನು ಒಂದಿನ ಒಂದಿನ ಹಾಗೆ ಕುಂಟು ನೆಪ ಹೇಳ್ಕೊತ ಹೇಳ್ಕೊತ ಏನು ಮಾಡ್ತಾ ಇದೆ, ಮುಂದೆ ಹಾಕೋತಾ ಹೋಗ್ತಾ ಇದೆ. ಡೇ ಬೈ ಡೇ ಏನಾಗ್ತದೆ ಅಂದರೆ, ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡಿದಂಥ ಒಂದು ವಿದ್ಯಾರ್ಥಿಗಳ ತಾಳ್ಮೆ ಕಟ್ಟೆ ಒಡೆದು ಹೋಗ್ತಾ ಇದೆ. ಯಾಕಂದರೆ ಈ ಧಾರವಾಡದಲ್ಲಿ ಇರಬೇಕಂದ್ರೆ 5,000 ರಿಂದ 6,000 ರೂಪಾಯಿ ಪರ್ ಮಂತ್ ಖರ್ಚಾಗುತ್ತೆ. ಯಾರು ಇಲ್ಲಿ ಅದಾನಿ ಅಂಬಾನಿ ಮೊಮ್ಮಕ್ಕಳಲ್ಲ, ಟಾಟಾ ಬಿರ್ಲಾ ಮೊಮ್ಮಕ್ಕಳಲ್ಲ, ಎಲ್ಲರೂ ಬಡವರ ಮಕ್ಕಳು, ದಲಿತರ ಮಕ್ಕಳು, ರೈತರ ಮಕ್ಕಳು. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ನಂಬಿ ಎಲ್ಲರೂ ಪ್ರತಿಯೊಬ್ಬರು ವೋಟ್ ಮಾಡಿದ್ದಾರೆ. ಕಾಂಗ್ರೆಸ್ ಸಿದ್ದರಾಮಯ್ಯ ಅವರವರು ಉದ್ಯೋಗ ರಾಮಯ್ಯ ಅಂತ ಒಂದು ಹೆಸರು ಇರುವುದರಿಂದ, ಸಿದ್ದರಾಮಯ್ಯನವರು ಯಾವತ್ತು ಸಮಾಜವಾದವನ್ನು ಪ್ರತಿಪಾದಿಸುವುದರಿಂದ ಬಡವರ ಪರ ಇದ್ದಾರೆ, ಬಡವರ ಮಕ್ಕಳಿಗೆ ಉದ್ಯೋಗ ನೀಡ್ತಾರಂತ ಒಂದು ಉದ್ಯೋಗಕ್ಕಾಗಿ ಕಾಂಗ್ರೆಸ್ ಸರ್ಕಾರವನ್ನು ಆಡಳಿತ ಪಕ್ಷಕ್ಕೆ ಜಾರಿಗೆ ತಂದರೆ, ಆದರೆ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೆ ಯಾವುದೇ ನೇಮಕಾತಿಯನ್ನು ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೆ ಯಾವುದೇ ನೇಮಕಾತಿಯನ್ನು ಮಾಡಿಲ್ಲ. ಪ್ರತಿನಿತ್ಯವೂ ದಿನನಿತ್ಯ ಒಂದು ಸುಳ್ಳು ಹೇಳ್ತಾ ತನ್ನ ಒಂದು ಫ್ರೀ ಗ್ಯಾರಂಟಿ ಕೊಟ್ಟು ಕೊಟ್ಟು ಆರ್ಥಿಕವಾಗಿ ದಿವಾಳಿಯಾಗಿ ಇವಾಗ ಉದ್ಯೋಗಸ್ಥರನ್ನ ಬೀದಿಗೆ ಬಿಡ್ತಾ ಇದೆ. ಹಾಗಾಗಿ ಈ ಒಂದು ಎಲ್ಲವನ್ನು ಖಂಡಿಸಿ ನಾವು ಇವತ್ತು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ವತಿಯಿಂದ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಕಾಂಗ್ರೆಸ್ ಸರ್ಕಾರದ ಹೈಕಮಾಂಡ್ ಆದಂಥ ರಾಹುಲ್ ಗಾಂಧಿ ಅವರು ಪ್ರತಿ ಸಲ ಎಲ್ಲಿ ಹೋದಲ್ಲಿ ಹೇಳ್ತಾರೆ, ಯುವಕರನ್ನು BJP ಸರ್ಕಾರ ನಿರುದ್ಯೋಗ ಮಾಡಿ ಬೀದಿಗೆ ಬಿಟ್ಟಿದೆ ಅಂತ. ಹಾಗಾದರೆ ಮಾನ್ಯ ರಾಹುಲ್ ಗಾಂಧಿ ಅವರೇ, ನಿಮ್ಮ ಸರ್ಕಾರ ಇವತ್ತು ಏನು ಮಾಡ್ತಾ ಇದೆ? ನಿಮ್ಮ ಸರ್ಕಾರವು ಕೂಡ ಯುವಕರನ್ನು ಬೀದಿಗೆ ಬಿಟ್ಟಿದೆ. ಎಲ್ಲಿ ಇದೆ ನಿಮ್ಮ ಒಂದು ಸಮಾಜವಾದ ಸಿದ್ಧಾಂತ? ಎಲ್ಲವರು ನೀವು ಬಂಡವಾಳಶಾಹಿಗಳು. ಏನಾದರೂ ನೀವು ಜಿ ಪರಮೇಶ್ವರನ್ ಕೇಳಿದರೆ ಪರಮೇಶ್ವರ್ ಹೇಳ್ತಾರೆ ಅತಿ ಶೀಘ್ರದಲ್ಲಿ ಪೊಲೀಸ್ ನೇಮಕಾತಿ ಮಾಡ್ತೀವಿ ಅಂತ. ಎಲ್ಲಿದೆ ರೀ ಪೊಲೀಸ್ ನೇಮಕಾತಿ ಜಿ ಪರಮೇಶ್ವರ್ ಅವರೇ? ಅತಿ ಶೀಘ್ರವನ್ನು ಮೀನಿಂಗ್ ಏನಾದರೂ ಹಾಳಾಗಿದೆ ಅಂದರೆ ಅದು ನಿಮ್ಮಿಂದ ಹಾಳಾಗಿದೆ. ಅದೇ ರೀತಿ ಇನ್ನೊಬ್ಬ ಮಹಾಗಣ್ಯ ಸಚಿವರಿದ್ದಾರೆ, ಅದು ಮಧು ಬಂಗಾರಪ್ಪ. ಮಧು ಬಂಗಾರಪ್ಪನವ್ರನ್ನ ಏನಾದರೂ ಕೇಳಬೇಕು. ಮಾನ್ಯ ಮಧು ಬಂಗಾರಪ್ಪನವರೇ, ಸರ್ಕಾರಿ ಶಾಲೆ ಬಂದಾಗ್ತದವೆ, ಬಡವರ ಮಕ್ಕಳು ಬೀದಿಗೆ ಬೀಳ್ತಾ ಇದ್ದಾರೆ, ಶಿಕ್ಷಣ ವಂಚಿತರಾಗ್ತಾ ಇದ್ದಾರೆ, ಅವರಿಗೆ ಶಿಕ್ಷಣ ನೀವು ಯಾವಾಗ ಕೊಡ್ತೀರಾ? B.Ed D.Ed ಕಲ್ತವ್ರು ನಿರುದ್ಯೋಗಿ ಆಗ್ತಾ ಇದ್ದಾರೆ, ಅವ್ರಿಗೆ ಉದ್ಯೋಗ ಯಾವಾಗ ಕೊಡ್ತಾರೆ ಅಂತ ಕೇಳಿದ್ರೆ ಆ ಪುಣ್ಯಾತ್ಮ ಹೇಳ್ತಾನೆ, ಅತಿ ಶೀಘ್ರನೂ ಹೇಳ್ತಾನೆ, ಅಥವಾ ಜೊತೆ ದಿನಕ್ಕೊಂದು ಒಂದೊಂದು ಒಂದೊಂದು ನಂಬರ್ ಹೇಳ್ತಾನೆ. ಯಾವ ರೀತಿ ಅಂದರೆ ಒಂದಿನ 5,000 ಅಂತಾನೆ, ಒಂದಿನ 8,000 ಅಂತಾನೆ, ಒಮ್ಮೆ 18,000 ಅಂತಾನೆ, ಒಮ್ಮೆ 20,000 ಅಂತಾನೆ. ಮಧು ಬಂಗಾರಪ್ಪ ನೋಡಿದ್ರೆ ನಮ್ಗೆ ಏನು ಅನಿಸುತ್ತೆ ಅಂದರೆ ಮಧು ಬಂಗಾರಪ್ಪ ಅವರ ಬ್ರೈನ್ ಕರೆಕ್ಟಾಗಿ ವರ್ಕ್ ಮಾಡ್ತಾ ಇದೇನೋ ಇಲ್ಲ ಅಂತ. ಯಾಕಂದರೆ ಇತ್ತೀಚೆಗೆ ಒಂದು ಪತ್ರಿಕೆಯಲ್ಲಿ ವರದಿಯಾಗಿದೆ, ಆರ್ಥಿಕ ಇಲಾಖೆ ಸ್ಪಷ್ಟವಾಗಿ ಹೇಳಿದೆ, ನಮ್ಮಲ್ಲಿ ಅನುಮೋದನೆ ಇಲ್ಲ, ಯಾವುದೇ ಅನುಮೋದನೆ ಕೊಡೋಕ್ಕೆ ನಮ್ಮಲ್ಲಿ ಬಜೆಟ್ ಇಲ್ಲ ಅಂತ ಹೇಳ್ತಾರೆ. ಆದರೆ ಈ ಸಚಿವರು ಹೇಳ್ತಾರೆ ನಾವು ಶೀಘ್ರವಾಗಿ ನೇಮಕ ಮಾಡ್ತೀವಿ, ಶೀಘ್ರವಾಗಿ ನೇಮಕ ಮಾಡ್ತೀವಿ. ಇಂಥ ಸುಳ್ಳು ಪಳ್ಳು ಭರವಸೆಗಳಿಗೆ ನಾವು ನಂಬಲ್ಲ. ಇಲ್ಲಿವರೆಗೆ ಏನಾದರೂ ನೀವು ನಮ್ಮನ್ನು ಮೋಸ ಮಾಡಿದರೆ ಅದು ಇವತ್ತೇ ಅಂತ್ಯ ಆಗುತ್ತೆ. ಇವತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಯು ಜನಜಾಗೃತಿಯಾಗಿದೆ. ಪ್ರತಿಭಾವಂತ ವಿದ್ಯಾರ್ಥಿಗಳು ಪ್ರಬುದ್ಧವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ವಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಶಾಂತಿಯುತವಾಗಿ ಅಹಿಂಸವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇದೇನಾದರೂ ನಮಗೆ ಮಿತಿ ಮೀರಿದರೆ ಮತ್ತೊಂದು ನೇಪಾಳ ಕ್ರಾಂತಿ ಇಲ್ಲಿ ಕರ್ನಾಟಕದಲ್ಲಿ ಆಗೇ ಆಗುತ್ತೆ. ಅದಕ್ಕೆ ಅವಕಾಶ ಯಾರು ಮಾಡಿಕೊಡಬೇಡಿ. ಯಾಕಂದರೆ ಕರ್ನಾಟಕ ಯಾವತ್ತು ಶಾಂತಿ ದೂತರ ನಾಡು, ಶರಣರ ನಾಡು. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಗೃಹ ಸಚಿವರೇ, ಮಾನ್ಯ ಶಿಕ್ಷಣ ಸಚಿವರೇ, ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ. ಇಲ್ಲಿ ನೂರಾರು ಜನ, ಸಾವಿರಾರು ಜನ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಅವರ ಒಂದು ಕಷ್ಟವನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ಆದಷ್ಟು ಬೇಗವನ್ನು ನೇಮಕಾತಿ ಮಾಡಿ. ಮತ್ತೊಂದೇನೆಂದರೆ, ನೇಮಕಾತಿಯಲ್ಲಿ ನೀವು ವಯೋಮಿತಿ ಸಡಿಲಿಕೆ ಕೊಡ್ತೀನಿ ಅಂತ ಹೇಳ್ತೀರಿ. ಇಲ್ಲಿವರೆಗೆ ಬೇರೆ ಕೇವಲ 2 ವರ್ಷ ಮಾತ್ರ ಕೊಟ್ಟಿದ್ದೀರಿ. ಹೋದ ಸಲ ನೀವು 3 ವರ್ಷ ನೇಮಕಾತಿ ಕೊಟ್ಟು ಕೇವಲ ಒಂದೇ ತಿಂಗಳಲ್ಲಿ ಒಳ ಮೀಸಲಾತಿ ಅಂತ ಇಲ್ಲಿವರೆಗೆ ಒಂದು ನೇಮಕಾತಿ ಮಾಡಿಲ್ಲ. ಈಗ ನೀವು 2 ವರ್ಷ ನೇಮಕಾತಿ ಕೊಡ್ತೀನಿ ಅಂತ ಹೇಳ್ತೀರಿ. 2 ವರ್ಷ ನೇಮಕಾತಿ ಕೊಟ್ಟರೆ ಸಾವಿರಾರು ಜನ ಇದರಿಂದ ವಂಚಿತರಾಗುತ್ತಾರೆ. ವಿಶೇಷವಾಗಿ ಪೊಲೀಸ್ ವಯೋಮಿತಿಯಲ್ಲಿ ನೀವು ಕಡ್ಡಾಯವಾಗಿ ಕನಿಷ್ಠ ಸಾಮಾನ್ಯ ವರ್ಗಕ್ಕೆ 30 ಮತ್ತು ಜನರಲ್ ವರ್ಗಕ್ಕೆ 30 ಮತ್ತು SC ST OBC ವರ್ಗಕ್ಕೆ 33 ಕೊಡಲೇಬೇಕು. ಯಾಕಂದರೆ ಬೇರೆ ಬೇರೆ ರಾಜ್ಯದಲ್ಲಿ ತಮಿಳುನಾಡು, ಮಧ್ಯಪ್ರದೇಶ, ಉತ್ತರ ಪ್ರದೇಶದಲ್ಲಿ 33ರಿಂದ 35ರವರೆಗಿದೆ. ಆದರೆ ನೀವು 27ಕ್ಕೆ ನಮ್ಮನ್ನು ಮುದುಕರಂತ ಕನ್ಸಿಡರ್ ಮಾಡ್ತಾ ಇದ್ದೀರಿ. ಈ ರೀತಿ ವ್ಯವಸ್ಥೆ ಆಗಬಾರ್ದು. ನಮ್ಮಲ್ಲಿ ಕಾಯಂ ನೇಮಕಾತಿಯ ಒಂದು ವಯೋಮಿತಿ ಸಡಿಲಿಕೆ ಬರಬೇಕು ಮತ್ತು 2,76,386 ಹುದ್ದೆಗಳು ಇನ್ನು 2 ವರ್ಷದಲ್ಲಿ ನೀವು ಭರ್ತಿ ಮಾಡಲೇಬೇಕು. ಇಲ್ಲಾಂದರೆ ಇಲ್ಲಿವರೆಗೆ ನಿಮ್ಮ ಒಂದು ಸುಳ್ಳು ಪೊಳ್ಳು ಮಾತುಗಳನ್ನು ಕೇಳಿ ನಾವು ನಂಬಿಕೊಂತಿದ್ವಿ. ಇನ್ನು ಮುಂದೆ ನಂಬಿಕೊಂಡಕ್ಕೆ ಆಗಲ್ಲ. ಒಂದು ವೇಳೆ ಏನಾದರೂ ನೀವು ನಮ್ಮ ಬೇಡಿಕೆಯನ್ನು ಈಡೇರಿಸದೇ ಇದ್ದರೆ ರಾಜ್ಯ ಮಟ್ಟದಲ್ಲಿ ನಾವು ದೊಡ್ಡ ಕ್ರಾಂತಿಯನ್ನು ಮಾಡ್ತೀವಿ. ಪ್ರತಿ ಪ್ರತಿ ಜಿಲ್ಲೆ ಜಿಲ್ಲೆ ತಿರುಗಾಡ್ತೀವಿ. ಪ್ರತಿ ಪ್ರತಿ ಜಿಲ್ಲೆ ಹುಡುಗರನ್ನ ಒಗ್ಗೂಡಿಸಿ ಒಂದು ದೊಡ್ಡ ಮಟ್ಟದ ಕ್ರಾಂತಿಯನ್ನು ಮಾಡಿ ನಿಮ್ಮ ಕಾಂಗ್ರೆಸ್ ಸರ್ಕಾರವನ್ನು ಧೂಳಿಪಟ ಮಾಡ್ತೀವಿ. ಅದಕ್ಕೆ ಈಗಲೇ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದು. ಅಂದರೆ ಸಿದ್ದರಾಮಯ್ಯನವರೇ, ನಿಮಗೆ ಆದಂಥ ಒಂದು ಹೆಸರಿದೆ, ನೀವು ಉದ್ಯೋಗ ರಾಮಯ್ಯ ಅಂತ ಒಂದು ಹೆಸರು ಪಡ್ಕೊಂಡಿದ್ದೀರಿ. ದಯವಿಟ್ಟು ಅದನ್ನು ಉಳಿಸ್ಕೋ ಪ್ರಯತ್ನ ಮಾಡಿ. ಕನ್ನಡ ಮಕ್ಕಳಿಗೆ, ಬಡವರ ಮಕ್ಕಳಿಗೆ, ದಲಿತರ ಮಕ್ಕಳಿಗೆ ಉದ್ಯೋಗ ಕೊಟ್ಟು ನಿಮ್ಮ ಮಾತು ನೀವು ಉಳಿಸ್ಕೊಳ್ಳಿ.